ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಮಾಜಿ ಶಾಸಕರು ಕಾಂಗ್ರೆಸ್ಗೆ ಬಂದಿಲ್ಲ, ಜೆಡಿಎಸ್ ಪಕ್ಷಕ್ಕೆ ಮತ ನೀಡುವಂತೆ ಮುಸ್ಲಿಂ ಮುಖಂಡರ ಮನವಿ. ಮಾಜಿ ಶಾಸಕರಿಂದ ಆಗಿರುವ ಹಳೆ ಘಟನೆಗಳು ಮುಸ್ಲಿಂ ಸಮುದಾಯದವರು ಮರೆತಿಲ್ಲ. chintamani ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿಲ್ಲ, ಮುಸ್ಲಿಂ ಸಮುದಾಯದ ಮತಗಳನ್ನು ಸೆಳೆಯಲು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಯಾಗಿದ್ದಾರೆ ಎಂದು ಜೆಡಿಎಸ್ ಪಕ್ಷದ ಮುಖಂಡರಾದ ಸೈಯದ್ ಮಾಲಿಕ್, ಶೇಖ್ ಸಾದಿಕ್ ರಜ್ವಿ, ಮಾಜಿ ನಗರಸಭಾ ಸದಸ್ಯರಾದ ಅಲ್ಲಾ ಬಕಾಶ್, ಮೊಹಮ್ಮದ್ ಸಿದ್ದಿಕ್, ಸುಲ್ತಾನ್ ಶರೀಫ್, ಡಾಕ್ಟರ್ ಅಜಾರ್ ಖಾನ್ ಅವರು ಹೇಳಿದರು. ಇಂದು ನಗರದ ಶಾಸಕರ ಗೃಹ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಡಿಸಿಸಿ ಬ್ಯಾಂಕ್ನಿಂದ ಸಾಲ ನೀಡುವ ನೆಪದಲ್ಲಿ ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಬೆಂಬಲಿಗರು ಕ್ಷೇತ್ರದ ಮಹಿಳೆಯರಿಗೆ ಮೋಸ ಮಾಡ್ತಿದ್ದಾರೆ. ಎಂಸಿ ಸುಧಾಕರ್ ಬೆಂಬಲಿಗರಿಗೆ ಮಾತ್ರ ಡಿಸಿಸಿ ಬ್ಯಾಂಕ್ನಿಂದ ಸಾಲವನ್ನು ಕೊಡಿಸುತ್ತಾರೆ, ಬೇರೆ ಪಕ್ಷದ ಮಹಿಳೆಯರಿಗೆ ಡಿಸಿಸಿ ಬ್ಯಾಂಕ್ನಲ್ಲಿ ಸಾಲ ಸಿಗುವುದಿಲ್ಲ ಎಂದು ದೂರಿದರು. ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರ ಅವಧಿಯಲ್ಲಿ ಆಗಿರುವ ಘಟನೆಗಳು ಮುಸ್ಲಿಂ ಸಮುದಾಯದವರು ಇನ್ನೂ ಮರೆತಿಲ್ಲ, ಆ ಗಾಯ ಹಾಗೆಯೇ ಉಳಿದಿದೆ ಎಂದು ಹೇಳಿದರು. ನಗರಸಭಾ ಸದಸ್ಯ ರುಬಿಯಾ ಸುಲ್ತಾನ್ ಅವರು ಮಾತನಾಡಿ, ಮಾಜಿ ಶಾಸಕ ಎಂಸಿ ಸುಧಾಕರ್ ಅವರು ನಗರಸಭೆಯ ಅಧ್ಯಕ್ಷ ಸ್ಥಾನ ಎಷ್ಟು ಜನ ಮುಸ್ಲಿಮರಿಗೆ ಕೊಟ್ಟಿದ್ದಾರೆ ಅವರು ಹೇಳಲಿ. ಶಾಸಕ ಎಂ ಕೃಷ್ಣಾರೆಡ್ಡಿ ಅವರ ಅವಧಿಯಲ್ಲಿ ನಗರಸಭೆ ಅಧ್ಯಕ್ಷ ಸ್ಥಾನ ಇಬ್ಬರಿಗೆ ನೀಡಿದ್ದಾರೆ. ಇದು ಶಾಸಕ ಎಂ ಕೃಷ್ಣಾರೆಡ್ಡಿ ಅವರಿಗೆ ಮುಸ್ಲಿಮರಿಗೆ ಕೊಟ್ಟಿರುವ ಸಾಧನೆ ಎಂದು ಹೇಳಿದರು.
ಅವರು ಒಳ್ಳೆ ಮ- ವ್ಯಕ್ತಿತ್ವ ಇರತಕ್ಕಂತಹ ಮನುಷ್ಯ. ಅದಕ್ಕೋಸ್ಕರ ನಮ್ಮ chintamaniಯಲ್ಲಿ ಇರತಕ್ಕಂತಹ ಪ್ರಾಬ್ಲಮ್ಗೆ ಅವರು ಒಳ್ಳೆಯವರು ಅಂತ ಹೇಳ್ಬಿಟ್ಟು ನಾವು ನೋಡಿದೀವಿ. ಅಂದ್ರೆ ಎಂದು ನಿನ್ನೆ ಒಂದು ವಿಡಿಯೋ ವೈರಲ್ ಆಗಿದೆ. ಅದು ಯಾವಾಗ ನೋಡಿದ್ರೇನು ಎಂ ಸಿ ಎಸ್ ಅವ್ರು ಏನ್ ಹೇಳ್ತಾ ಇದ್ದಾರೆ, ಅಭಿವೃದ್ಧಿ ಅಭಿವೃದ್ಧಿ ಅಂತ ಹೇಳ್ಬಿಟ್ಟು ಮಾತಾಡ್ತಾ ಇರ್ತಾರೆ. ಒಂದು ಮಹಿಳೆಗೆ ಗೌರವ ಕೊಡೋದು ಫಸ್ಟ್ ಬಂದಿಲ್ಲ ಅವ್ರಿಗೆ, ಮತ್ತೆ ಅವರು ಅಭಿವೃದ್ಧಿ ಮಾಡ್ತಾ ಇರ್ತಾರೆ. ಎಲ್ಲಾರು ನೋಡ್ತಾ ಇರೋದೇ ಆ ವಿಡಿಯೋ. ಏನಪ್ಪಾ ಅಂತ ಹೇಳಿದ್ರೆ, ಒಂದು I A S ಆಫೀಸರ್ಗೆ ಆಡಿಯೋ ನೋಡಿ, I A S ಆಫೀಸರ್ಗೆ ಯಾವ ರೀತಿ ಇವರು ವರ್ತನೆಯಿಂದ ಮಾತನಾಡಿದ್ದಾರೆ ಅಂತ ಬಿಟ್ಟು ಗೊತ್ತು ಎಲ್ಲರಿಗೂ. ಅದಕ್ಕೋಸ್ಕರ ನಾವೆಲ್ಲಾ ಮಹಿಳೆಯರು ಸೇರಿ ಏನು ಇವತ್ತು ಇವಾಗ್ಲೇ ಇವರು ಫೋನ್ಗಳಲ್ಲೇ ಈ ತರ ಮಾತಾಡ್ತಾ ಇದ್ದಾರೆ, ಇನ್ ಬೇರೆ ಯಾವ ರೀತಿ ಎಲ್ಲಿ ಏನ್ ನಮ್ಗೆ ಇದ್ ಮಾಡ್ತಾರೆ ಅಂತ ತೊಂದರೆ ಮಾಡ್ತಾ ಇದ್ದಾರೆ ಅಂತ ಬಿಟ್ಟು ಒಳಗಡೆ ಯಾವ ರೀತಿ ಇರೋದು ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇಲ್ಲ. ಆದ್ರಿಂದ ದಯವಿಟ್ಟು ನಮ್ಮ ಅಲ್ಪಸಂಖ್ಯಾತರಲ್ಲಿ ಕೇಳ್ಕೊಳ್ಳೋದೇನಂದ್ರೆ, ನೋಡಿ ನಾವೆಲ್ಲ ಇಲ್ಲಿ ಅಕ್ಕ ತಂಗಿ ತರ ನಿಮ್ಗೆ ಕುತ್ಕೊಂಡಿದೀವಿ, ತಮ್ಮಲ್ಲಿ ನಾವೆಲ್ಲ ಒಂದಾಗಿದ್ದೀವಿ.
मुसलमान भाई बहनों सबको सलाम। हमें कई को जेडीएस को गए को तो जे के कृष्णा रेड्डी के तरफ हर मुसलमान को छोटे बड़े हर एक को भी सेम इज्जत, कौन से गरीब होने सौकार अंधे सबको भी एक एक ही नजर देखते हैं। हमने सभी बुलाए, इधर भी उधर भी, एम सी एस वाले सभी ऑफर भला के ऑफर थे, हमें पैसे का सूरत नहीं देखे, इज्जत किधर रहती है उधर गए।
तमाम मुसलमानों से गुजारिश करती हूँ कि इस साल भी आप सब का कीमती वोट जे के कृष्णा रेड्डी को देकर आप कामयाब करें। तो तमाम हम सब मुसलमान एक साथ हैं और इनका साथ दे रहे हैं। हमारे महबूब नगर अट्ठाईस एरिया के वार्ड में जो भी वहाँ पर चला है, पर हुआ गलाटे हुए तो दस साल के पहले चला, बहुत से लोग जेल में थे, पचास पचास आदमी जेल में थे। तो अब एक वीडियो बना को आपको बोल रही कि माइक में क्या बोल, माइक दे डाले तो हाथ में क्या मिला वो बोलती हैं। हाँ, वो दस साल के पहले का गलाटा उठा को एक ही बोलती, एक ही रीजन, एक ही बोल बोल को उनको ये कर रही। अब दूसरा क्या भी नहीं है, इन्हों क्या कर डाली, क्या विरुद्धि कर डाली।
ಏನು ಎಲ್ಲ ನಮ್ಮ ಹಿರಿಯ ಮುಖಂಡರು, ಸಮುದಾಯದ ಹಿರಿಯ ಮುಖಂಡರು ಸೇರಿ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿರುವ ಉದ್ದೇಶ ಏನಂದರೆ, ಎರಡು ಸಾವಿರದ ಇಪ್ಪತ್ತ್ಮೂರರ ಸಾರ್ವತ್ರಿಕ ಚುನಾವಣೆ ಮೇ ಹತ್ತನೇ ತಾರೀಕು ಬರುವ ಸಂದರ್ಭದಲ್ಲಿ ಹತ್ತನೇ ತಾರೀಕು ಚುನಾವಣೆ ನಡೆಯುತ್ತೆ. ಈ ಚುನಾವಣೆಯಲ್ಲಿ ನಾವೆಲ್ಲ ಸೇರಿ ಸಮಾಜದ ಸಮುದಾಯದ ಎಲ್ಲ ನಗರಸಭೆ ಸದಸ್ಯರು ಒಂದು ಕಡೆ ಸೇರಿ ಸಮಾಜಕ್ಕೆ ಯಾವ ರೀತಿ ನಾವು ಏನು ಸರ್ವಿಸ್ ಕೊಟ್ಟಿದ್ದೀವಿ, ಆ ಜನರ ನೇರವಾಗಿ ಸಂಪರ್ಕ ಇಟ್ಕೊಂಡಿರುವಂತಹ ಎಲ್ಲ ನಾಯಕರುಗಳು ಒಂದು ವೇದಿಕೆಯಲ್ಲಿ ಕೂತು ನಮ್ಮ ಜನಾಂಗಕ್ಕೆ ನಾವು ಯಾವ ರೀತಿ ಯಾಕೆ ನಾವು ಜೆ ಕೆ ಕೃಷ್ಣಾರೆಡ್ಡಿ ಅವ್ರನ್ನ ಗೆಲ್ಲಿಸಬೇಕು, ನಮಗೆ ನಿಮಗೆ ಹತ್ತನೇ ತಾರೀಕು ಆದಮೇಲೆ ಯಾವ ಜನ ಸಂಪರ್ಕದಲ್ಲಿರ್ತಾರೆ ಅನ್ನೋದನ್ನು ನಿಮಗೆ ತೋರಿಸ್ಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಈ ಪತ್ರಿಕಾಗೋಷ್ಠಿ ಆಗಿರ್ತದೆ. ನೋಡಿ, ಎರಡು ಸಾವಿರದ ಎಂಟರಲ್ಲಿ ಜೆ ಕೆ ಕೃಷ್ಣಾರೆಡ್ಡಿ ಅವರು ಕ್ಷೇತ್ರಕ್ಕೆ ಬಂದಾಗ ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದಿರುವ ಒಂದು ಘಟನೆ, ಆ ಘಟನೆಯಿಂದ ತಗೊಂಡು ಆ ಘಟನೆಗೆ ಪ್ರಸ್ತುತ ಇದ್ದ ಶಾಸಕರು ಯಾವ ರೀತಿ ಕೆಲಸ ಮಾಡ್ರು ಅನ್ನೋ ಒಂದೇ ಒಂದು ಕಾರಣಕ್ಕೆ ಬಗ್ಗೆ ಅಭಿವೃದ್ಧಿ ಅಭಿವೃದ್ಧಿ ಬಿಟ್ಟು ಬೇರೆ ವಿಚಾರಗಳನ್ನ ನೀವು ಮಾತಾಡ್ತೀರಂತ. ಜನರಿಗೆ ಇವತ್ತು ಬೇಕಾಗಿರೋದು ಸಮಾಜದಲ್ಲಿ ಶಾಂತಿಯುತ ಬೇಕಾಗಿರೋದು, ಎಲ್ಲ ಸಮಾಜದವ್ರನ್ನ ಎಲ್ಲ ಸಮಾಜದವ್ರಿಗೆ ಸಾಮಾಜಿಕ ನ್ಯಾಯ ಕೊಡುವ ವ್ಯಕ್ತಿ ಬೇಕಾಗಿರೋದು. ಅಭಿವೃದ್ಧಿ ಒಂದೇ ಪದದ ಅರ್ಥ ಅಲ್ಲ. ಸಮಾಜದಲ್ಲಿ ನಾಯಕನ ಗೆಲ್ಲಿಸಿರೋ ನಾವು ನಮ್ಮ ಶಾಸಕರನ್ನ ನಾವು ಏನ್ ಆರಿಸಿರ್ತೀವಿ ಅವರ ಒಂದೇ ಒಂದು ಅಜೆಂಡಾ ಒಂದೇ ಅಲ್ಲ, ಅಭಿವೃದ್ಧಿ ಒಂದೇ ಅಲ್ಲ. ಎಲ್ಲ ಕೂಲಿ ಕಾರ್ಮಿಕರಿಗಾಗ್ಬೋದು, ಬಡಬಗ್ಗರಿಗಾಗಿರ್ಬೋದು, ಅವ್ರು ಬಂದಾಗ ಯಾವ ರೀತಿ ಸೌಜನ್ಯವಾಗಿ ಮಾತಾಡ್ತಾರೆ, ಅವ್ರು ಬಂದಾಗ ಅವ್ರಿಗೆ ಏನು ಗೌರವ ಕೊಡ್ತಾರೆ, ಅದು ನಮಗೆ ಮುಖ್ಯ. ಇವತ್ತು ನಮಗೆ ಬಕಾಶಣ್ಣ ಅವ್ರು ಎರಡ್ ಸಾವಿರದ ಹದಿಮೂರಲ್ಲಿ ಇರ್ಲಿಲ್ಲ, ಎರಡ್ ಸಾವಿರದ ಹದಿನೆಂಟರಲ್ಲಿ ಇರ್ಲಿಲ್ಲ. ಅವ್ರು ಇವತ್ತು ನಮಗೆ ಅವ್ರು ನಡೆದಿರುವ, ಅವ್ರು ನಮ್ಮ ಸಮುದಾಯದ ಏಕೈಕ ನಗರಸಭೆ ಸದಸ್ಯರಿದ್ರು, ಅವರ ಹೆಂಡತಿಯವರು. ಅವ್ರಿಗೆ ಯಾವ ರೀತಿ ನಗರಸಭೆಯಲ್ಲಿ ಯಾವ ರೀತಿ ಅವ್ರ ಮೇಲೆ ದೌರ್ಜನ್ಯ ನಡೀತು, ಒಬ್ಬ ಮಹಿಳೆ ಸದಸ್ಯರಿಗೆ ಯಾವ ರೀತಿ ದೌರ್ಜನ್ಯ ನಡೀತು ಅಂತ ನೀವೆಲ್ಲ ನೋಡಿದ್ದೀರಾ, ಈಗೆಲ್ಲ ಪತ್ರಿಕೆಯಲ್ಲಿ ನೋಡಿರೋದೆ. ಒಬ್ಬ ಮಹಿಳೆ ಸದಸ್ಯರಿಗೆ ಆ ಗೌರವ ಕೊಡ್ತಾರೆ ಇವರು. ನಿನ್ನೆ ಅಷ್ಟೇ ಒಂದು ಆಡಿಯೋ ರಿಲೀಸ್ ಆಗಿದೆ, ಒಬ್ಬ I A S officer ಕಾರಣ ಯಾರು? ನಮ್ಮ ಸಂಸದರೇ. ಈ ಸಂಸದರನ್ನ ಗೆಲ್ಸಿದ್ಯಾರು? ಈ ನಮ್ಮ ಮಾಜಿ ಶಾಸಕರಾದ ಸುಧಾಕರ್ಣನವರು, ಕೋಲಾರಲ್ಲಿ ನಿಂತಿರುವ ಕೊತ್ತೂರು ಮಂಜಣ್ಣವರು, ಗಠಬಂಧನ್ನ ಎಲ್ಲಾ ನಾಯಕರುಗಳು, ರಮೇಶ್ ಕುಮಾರ್ ಆಗಿರ್ಬೋದು, ಶ್ರೀನಿವಾಸ್ ಗೌಡರು ಆಗಿರ್ಬೋದು, ವಿ ಮುನಿಯಪ್ಪರು ಆಗಿರ್ಬೋದು, ಎಲ್ಲಾ ನಾಯಕರುಗಳು ಸೇರಿ ಈ ಆ ಒಬ್ಬ ನಾಯಕರನ್ನ ಗೆಲ್ಲಿಸಿ ಇವತ್ತು ಇಷ್ಟೊಂದು ಅಶಾಂತಿಯುತವಾಗಿ ಉಂಟು ಮಾಡಿದ್ದಾರೆ. ಇದೆಲ್ಲ ಬಿಟ್ಟು ಇವತ್ತು ನಾನು ಕಾಂಗ್ರೆಸ್ ಅಲ್ಲಿ ಸೇರಿದ್ದೀನಿ, ಮುಸ್ಲಿಂ ಸಮಾಜದವರು ನನಗೆ ವೋಟ್ ಕೊಡಬೇಕು, ನಾನು ನಿಮ್ಮಿಂದ ದೂರ ಆಗಿದ್ದೀನಿ, ನೀವು ನನ್ನಿಂದ ದೂರ ಆಗಿದ್ದೀರಾ, ಇವತ್ತಾದ್ರೂ ನೀವು ಅರ್ತ್ಕೊಂಡು ನನಗೆ ವೋಟ್ ಕೊಡಿ ಅಂತ ಹೇಳ್ತಾರೆ. ಆದ್ರೆ ಯಾವರೂ ನಮ್ಮ ಸಮಾಜದವರು ಏನು ಎರಡ್ ಸಾವಿರದ ಯಾವುದೇ ಒಂದು ಮಹಿಳೆ ಆಯಾ ಮನೆಗಳಲ್ಲಿ ಏನೇನು ಪರಿಸ್ಥಿತಿ ಅವತ್ತಿನ ದಿನ ನಡೆದಿದೆ, ಆ ಘಟನೆ ಯಾರೂ ಮರೆಯಕ್ಕೆ ಸಾಧ್ಯ ಇಲ್ಲ. ಸಮಾಜದ ಎಲ್ಲಾ ಮುಖಂಡರುಗಳು ಜನರಿಗೆ ಯಾರು ನೇರವಾಗಿ ಅವ್ರಿಗೆ ಸರ್ವಿಸ್ ಕೊಡ್ತಾರೆ, ನಾನು ಆಗ್ಬೋದು, ಮಾಲೀಕ್ ಆಗ್ಬೋದು, ಬಕಾಶಣ್ಣ ಆಗ್ಬೋದು, ಶಬೀರಣ್ಣ ಆಗ್ಬೋದು, ಗೌಸಣ್ಣ ಆಗ್ಬೋದು, ಜಮೀಲಣ್ಣ ಆಗ್ಬೋದು, ಸುಲ್ತಾನ್ ಅವ್ರು ಆಗ್ಬೋದು, ಇವತ್ತು ಸಿದ್ದಿಕಣ್ಣವ್ರು ಆಗ್ಬೋದು, ಎಲ್ಲಾ ನಾಯಕರು, ನಮ್ಮ ಜಹೀರಣ್ಣ ಆಗ್ಬೋದು, ನೋಡಿ ಬಲ್ರಿಯಾಜ್ ಅಣ್ಣವರು ಮಾಜಿ ಶಾಸಕರಾಗಿ ಮಾಜಿ ನಗರಸಭೆ ಸದಸ್ಯರಾಗಿದ್ರು, ಅವರು ಸಹ ನಮ್ಮ ಜೊತೆಲಿ ಇವತ್ತು ಕೈ ಸೇರಿಸಿದ್ದಾರೆ. ಎಲ್ಲಾ ನಾಯಕರು ಎಲ್ಲಾ ನಾಯಕರುಗಳು ನಾವು ಜನರಿಗೆ.
ಡಿ ಸಿ ಸಿ ಬ್ಯಾಂಕ್ ಲೋನ್ಗಳು ಏನು ಕೊಟ್ಟರು ಆ ವಿಚಾರದಲ್ಲಿ ನಾನು ಒಳಗೆ ಅದನ್ನು ಅನಲೈಸ್ ಮಾಡಿದಾಗ ಹತ್ತು ಸಾವಿರ ಐವತ್ತು ಸಾವಿರ ಲೋನಲ್ಲಿ ಹತ್ತು ಸ ಹನ್ನೆರಡೂವರೆ ಸಾವಿರ ಇವರು ಹಿಡ್ಕೊತಾರೆ ಡೆಪಾಸಿಟ್. ಲೋನ್ ಕೊಡೋರು ಡೆಪಾಸಿಟ್ ಇಟ್ಕೊಂಡು ಲೋನ್ ಕೊಡಲ್ಲ. ನೀವು ಅಲ್ಲೇ ಯಾವುದೇ ಕ್ಷೇತ್ರಕ್ಕೆ ಬ್ಯಾಂಕ್ಗೆ ಹೋಗಿ ಯಾವುದೇ ಇದಕ್ಕೆ ಹೋಗಿ ನಮ್ಮ ದುಡ್ಡು ಇವರು ಆಲ್ರೆಡಿ ಅಡ್ವಾನ್ಸು ಇಟ್ಕೊಂಡು ನಮಗೆ ಕೊಡೋದು ಮೂವತ್ತೇಳುವರೆ ಸಾವಿರ. ಮತ್ತು ಅದಾದ ಮೇಲೆ ವಾರ ವಾರ ಹೆಂಗಸರಿಗೆ ಉಳಿತಾಯ ಕಟ್ಟಕ್ಕೆ ಹೇಳ್ತಾರೆ. ಅದನ್ನು ಉಳಿತಾಯ ಅಂತ ಅವ್ರು ಹೇಳ್ತಾರೆ, ಬಡ್ಡಿ ಅಂತ ನಾವು ಹೇಳ್ತೀವಿ. ಆ ಉಳಿತಾಯ ದುಡ್ಡು ಮತ್ತು ಅವ್ರು ವಾಪಸ್ ತಗೊಳ್ಳಲ್ಲ ಹೆಂಗಸರು. ಈ ಉಳಿತಾಯ ದುಡ್ಡು ಎಲ್ಲಿ ಹೋಗ್ತಾ ಇದೆ ಒಂದು ಪ್ರಶ್ನೆ. ಆ ಹತ್ತು ಸಾವಿರ ನೀವು ಹಿಡ್ಕೊಂತೀರಲ್ಲ, ಹನ್ನೆರಡುವರೆ ಸಾವಿರ ಕಟ್ಟೋದೇನೋ ನಲ್ವತ್ತೇ ಮಾ ಹಿಡ್ಕೊಂಡಿರ್ತೀರಲ್ಲ, ಸರ್ಕಾರದ ದುಡ್ಡು ನಮ್ಗೆ ಬರ್ಬೇಕಿರೋದು ಸರ್ಕಾರದ ದುಡ್ಡು ನೀವೇ ನೀವೇ ಹಿಡ್ಕೊಂತೀರಲ್ಲ, ಮತ್ತೆ ಆ ಸಾವಿರದಲ್ಲಿ ಏನು ಮಾಡ್ತೀರಾ ನೀವು ಲೆಕ್ಕ? ಇದು ಅದು ಹೋಗಿ ಅಲ್ಲಿ ಕೆಲಸ ಮಾಡೋಕ್ಕಾಗಲ್ಲ. ನನ್ನ ನನ್ನ ಹಿರಿಯರು, ನನ್ನ ಸ್ನೇಹಿತರು ಎಲ್ಲ ಒಂದು ಕಡೆ ಇದ್ದಾರೆ, ಒಂದು ಒಗ್ಗಟ್ಟು ತೋರಿಸ್ಬೇಕು ಅಂತ ಸರ್ ಬಂದ್ಬಿಟ್ಟಿದ್ದೀನಿ. ನಾನು ಲೀಡ್ರ್ ಆಗಬೇಕು ಹಂಗಿಲ್ಲ, ನಾನು ಸಾಮರ್ಥ್ಯ ನನ್ನ ನನ್ನ ಹಿರಿಯರ ಜೊತೆ ನಾನು ಇರಬೇಕು ಅಂತ ನಾನು ವಾಪಸ್ ಬಂದಿದ್ದೀನಿ. ಈಗ ನಮ್ಮ ಪಕ್ಷದಲ್ಲಿ, ಈ ಜೆ ಡಿ ಎಸ್ ಪಕ್ಷದಲ್ಲಿ ಎಷ್ಟು ಕೌನ್ಸಿಲರ್ಗೆ ಗೆಸ್ಕೊಂಬಂದರು ಜೆ ಕೆ ಕೃಷ್ಣಾರೆಡ್ಡಿ ಅವರು ನಮ್ಮ ಕಮ್ಯುನಿಟಿ ಕೌನ್ಸಿಲರ್ಸ್? ಅಲ್ಲಿ ನೀವು ಗೆಸ್ಕೊಂಡಿದ್ದಿದ್ದು ಒಂದು ಕೌನ್ಸಿಲರ್, ಒಂದು ಕೌನ್ಸಿಲರ್. ಇಲ್ಲಿಂದ ಒಂದು ಕೌನ್ಸಿಲರ್ ಬಿಟ್ಟು ಹೋದ್ರು ಬಿಡಿ ಅವ್ರದ್ದು, ಹಾಂ ಅವರು ನಮ್ಮ ಹತ್ರ ಗೆದ್ದಿರೋರೆ.
ಡಿಫೀಟೆಡ್ ಅಜರ್ ನಮ್ಮ ಜೊತೆಲಿದ್ದಾರೆ.
ಡಿಪಿ ಇದನ್ನೆಲ್ಲ ನಾವು ಲೆಕ್ಕ ಮಾಡಬೇಕು. ನಮ್ಮ ಜನಾಂಗ, ನಮ್ಮ ಕಮ್ಯುನಿಟಿ ಹುಡುಗರು, ಹೆಂಗಸರು ಇದನ್ನೆಲ್ಲ ಲೆಕ್ಕ ಮಾಡಬೇಕು. ಇವ್ರಿಗೆ ಇವತ್ತು ಇಷ್ಟು ಜನಕ್ಕೆ ಟಿಕೆಟ್ ಕೊಟ್ಟಿದ್ದಾರೆ ಅಂತ ಒಂದೇ ಕಾರಣಕ್ಕೆ ತಾನೇ ಅವರು ಅವ್ರ ವಾರ್ಡ್ಗಳಲ್ಲಿ ಹೋಗಿ ಸರ್ವಿಸ್ ಮಾಡ್ತಾ ಇರೋದು, ನಿಮ್ಮ ಸೇವೆ ಮಾಡ್ತಾ ಇರೋದು ಆ ಕೌನ್ಸಿಲರ್ಸು. ಈಗ ನಿಮ್ಮ ಏನೇ ಡಿಮ್ಯಾಂಡ್ಸ್ ಇರಲಿ, ನಿಮ್ಮ ಏನೇ ಕುಂದುಕೊರತೆಗಳಿರಲಿ, ಅವರು ಸ ಮೀಟಿಂಗಲ್ಲಿ, ಕೌನ್ಸಿಲ್ ಮೀಟಿಂಗಲ್ಲಿ ಅವ್ರು ಇಡ್ತಾ ಇಲ್ವಾ? ನಮ್ಮ ಕಮ್ಯುನಿಟಿದು ಸುಮಾರು ಆರು ಕೌನ್ಸಿಲರ್ಸು ನಿಮ್ಮ ಕಮ್ಯುನಿಟಿ ಮೀಟಿಂಗಲ್ಲಿ ನಮ್ಮ ಜನರ ಸಮಸ್ಯೆಗಳನ್ನ ಇಡ್ತಾ ಇದ್ದಾರೆ ತಾನೇ. ನಮ್ಗೆ ಹಕ್ಕು ಕೊಟ್ಟಿದ್ಯಾರು, ನಮಗೆ ಆ ಸೀಟ್ ಕೊಟ್ಟಿದ್ದಾರೋ, ನಮ್ಗೆ ಗೆಲ್ಸ್ಕೊಟ್ಟಿದ್ದಾರು? ಇದೇ ಜೆ ಕೆ ಕೃಷ್ಣಾರೆಡ್ಡಿ.
ಇವತ್ತು ಆ ಜೆ ಕೆ ಕೃಷ್ಣಾರೆಡ್ಡಿ ಅವ್ರಿಗೆ ಗೆಸ್ಟ್ ಕೊಟ್ಟಿದ್ದಕ್ಕೆ ಸೀಟ್ ಕೊಟ್ಟು ಇವತ್ತು ನಾವು ಕೌನ್ಸಿಲರ್ಸು ಸದಸ್ಯರು ನಿಮ್ಮ ಹತ್ರ ನಿಮ್ಮ ನಿಮ್ಮ ಸೇವೆಯಲ್ಲಿ ನಾವು ಇದ್ದೀವಿ, ನಮ್ಮ ಸಮಾಜದಾಗಲಿ ನಮ್ಮ ವಾರ್ಡ್ಗಳಲ್ಲಿ. ಈಗ ಒಂದು ಕೌನ್ಸಿಲರು ಅವರು ಈ ತಾಲೂಕಲ್ಲಿ ಹೈಯೆಸ್ಟ್ ಲೀಡಲ್ಲಿ ಅವ್ರು ಸ್ವ ಅವರಿಂದ ಅವರು ನಮ್ಮ ಅಲ್ಲಾ ಬಕ್ಕಸ್ ಅವರು ಗೆದ್ದಿದ್ರು. ಕೊನೆಗೆ ನೀವು ಅವ್ರಿಗೂ ಉಳಿಸ್ಕೊಳ್ಳೋಕ್ಕಾಗಿಲ್ಲ. ಅವ್ರಿಗೆ ಏನು ಮನಸ್ತಾಪ ಆಗಿದೆ? ಈಗ ನಿಮ್ಮ ಹತ್ರ ಬಕ್ಕಸ್ ಬಿಟ್ಟು ಬಂದರು, ನಮ್ಮ ಸುಲ್ತಾನ್ ಅವರು ಬಿಟ್ಟು ಬಂದರು, ನಾನು ಬಿಟ್ಟು ಬಂದೆ ಅಂದರೆ ಎಲ್ಲರೂ ತಪ್ಪಿರಲ್ಲ, ಕಾಮನ್ ಮಿಸ್ಟೇಕ್ ನಿಮ್ಮಿಂದಾನೇ ಆಗಿರ್ಬೇಕು. ನಾಲ್ಕು ಜನ ಬಿಟ್ಟು ಬರ್ತಾರೆ ಅಂದರೆ ಕಾಮನ್ ಮಿಸ್ಟೇಕ್ ನಿಮ್ಮ ಕಡೆನೇ ಇರಬೇಕು. ಆ ಮಿಸ್ಟೇಕ್ ಏನಂತ ನೀವು ತಿಳುವಳಿಕೆ ಮಾಡೋದು. ರಾಜಕೀಯ ಪಕ್ಷದವರು, ಅದು ಸೆಂಟ್ರಲ್ ಪಕ್ಷದವರು, ಬಿ ಜೆ ಪಿ ಆಗಲಿ ಕಾಂಗ್ರೆಸ್ ಆಗಲಿ, ಕನಿಷ್ಠ ಪಕ್ಷ ನಾನು ಸಿ ಪಿ ಎಮ್ ಆಗಲಿ ನಾನು ಹೇಳ್ತೀನಿ, ಐಡಿಯಾಲಜಿ ಮೇಲೆ ನೀವು ಸೇರ್ಪಡೆ ಮಾಡಿಸ್ತಾರೆ ಲೀಡರ್ಸ್. ಇವತ್ತು ಜಗದೀಶ್ ಶೆಟ್ಟರು, ನಮ್ಮ ಸವದಿಯವರು ಕಾಂಗ್ರೆಸ್ಗೆ ಸೇರ್ಪಡೆ ಆದರು, ಡೆಪ್ಟಿ ಎಕ್ಸ್ ಸಿ ಎಮ್ ಅವರು ಸೇರ್ಪಡೆ ಆಗಬೇಕಾದ್ರೆ ಕಂಡೀಷನ್ ಇರ್ತದೆ, ಕಾಂಗ್ರೆಸ್ ಐಡಿಯಾಲಜಿ ಮೇಲೇ ನೀವು ಮುಂದೆ ಕಾರ್ಯವಹಿಸ್ಕೊಂಡು ಹೋಗಬೇಕು, ಐಡಿಯಾಲಜಿ ಒಪ್ಕೊಂಡು ಸೇರ್ಪಡೆ ಆಗಬೇಕು. ರಾಜಕೀಯ ಮಾಡೋದು ಈ ಕುತಂತ್ರದಿಂದ ಗೆಲ್ಲೋದು ಅಂದ್ಕೊಳ್ಳೋದು ಇದು ನಿಮ್ಮ ಭ್ರಮೆ, ಇದು ಗೆಲ್ಲಕ್ಕಾಗಲ್ಲ. ನೀವು ಸಮಾಜನ ಸಮಾಜಕ್ಕೆ ನ್ಯಾಯ ಮಾಡಿ ಒಳ್ಳೆ ಎಲ್ಲ ಸಮಾಜಕ್ಕೆ ಜೊತೆಲಿ ಕರ್ಕೊಂಡು ಹೋದ್ರೆ ಮಾತ್ರ. ನೋಡಿ, ನೀವು ಎಲೆಕ್ಷನಲ್ಲಿ ನಾವು ನೋಡಿರ್ತೀರ, ಜಾತಿ ಜಾತಿ ಭೇದ ಭಾವ ಮಾಡ್ತಾರೆ, ರಿಲಿಜನ್ ರಿಲಿಜನ್ ಭೇದ ಭಾವ ಮಾಡ್ತಾರೆ, ಕರೆಕ್ಟಾ? ಕ್ಯಾಸ್ಟ್ ಕ್ಯಾಸ್ಟ್ ಭೇದ ಭಾವ ಮಾಡ್ತಾರೆ. ಇವ್ರ ರಣತಂತ್ರ ಒಂದೇ ಸಮಾಜದಲ್ಲಿ ಭೇದ ಭಾವ ಮಾಡಬೇಕು. నువ్వు చిన్నోడు, నువ్వు పెద్దోడు, నీకు ఇట్లుంది, నీకు ఇట్లు ఆస్తులు చూపించేది. ಒಂದೇ ಸಮಾಜದಲ್ಲಿ ಬಿರುಕಿಡೋ ರಣತಂತ್ರ ಯಾವತ್ತೂ ಸಕ್ಸಸ್ ಆಗಲ್ಲ. ಇದು ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು.
सारे chintamani के अवाम से मेरी एक गुजारिश है कि ज़रा आदमी आको कौम को आड़े रख ले को वोट पूछ रही, उन्हें कौन क्या करे, कौम को अच्छा कौन करे, बुरा कौन करे, देख दिखा को सोच समझ को वोट करो। हमारे जे के कृष्णा रेड्डी साहब जो हमारे एम एल ए हैं, जो दो हज़ार तेरह से हो गए हैं, उन्हें कौन हमारे कौम को अच्छा करी क्या बुरा करी, कौन क्या करी, देख को सोच समझ को वोट करो। जे के कृष्णा रेड्डी साहब का सिंबल चारे का बिंडा एक नंबर पर है, उसे दे गुजारिश है हमारी, सब मिल को सब एकजुट होकर वोट करो।